ಕೂಡ್ಲಾಕ ಯಾಕ್ರಿ? ನಾ ಚಪ್ಪಲ್ ಹೊತ್ಕೊಂಡ್ ನಿಂತೀನಿ ಒಳ ಮೀಸಲು ಸಂಬಂಧ. ಬಿಡ್ರಿ, ಕೈ ಹಚ್ಚಬೇಡ್ರಿ, ಕೈ ಹಚ್ಚಬೇಡ್ರಿ ನಮಗ. ನಾವು ಒಳ ಮೀಸಲಾತಿ ಸಂಬಂಧ ಜಾರಿ ಮಾಡ್ಬೇಕಂತ ನಾನು ಸಿದ್ದರಾಮಯ್ಯಗೆ ಕೇಳಾಕತ್ತೀನಿ, ಅವ್ರಿಗೆ ಕೇಳಾಕತ್ತೀನಿ. ಹಾ? ಬಿಡ್ರಿ, ಕೈ ಬಿಡ್ರಿ, ಬಿಡ್ರಿ. ನನ್ನ ಹೆಸರು ಸತೀಶ್ ನೋಡಿ ಮನಿ ರೀ. ಬೇಡಿಕೆ ಏನಂದ್ರೆ ಸಿದ್ದರಾಮಯ್ಯ ನಿದ್ದೆ ಮಾಡ್ಲಕತ್ತೇನವ. ಸಿದ್ದರಾಮಯ್ಯ ನಿದ್ದೆ ಮಾಡ್ಲಕತ್ತಾನ, ಅವಂಗ ಅರಿವು ಇಲ್ಲ. ಅವ ಎಲ್ಲರಿಗೆ ಇದಕ್ಕ ಕಾರ್ ಕೊಡ್ಲಕತ್ತಾನ, ಜಿಲ್ಲಾಧ್ಯಕ್ಷರಿಗೆ ಕಾರ್ ಕೊಡ್ಲಕತ್ತಾನವ. ಜಿಲ್ಲಾಧ್ಯಕ್ಷರಿಗೆ ಅವ್ರ ಸಂಘಟನೆ ಕಾರ್ ಕೊಡ್ಲಕತ್ತಾನ. ನಮಗೇನು ಕೊಡ್ಲಕತ್ತಾನ ಬೇಡಿಕೆ? ಸುಪ್ರೀಂ ಕೋರ್ಟ್ ಆರ್ಡರ್ ನಮಗೆ ಇದು ಮಾಡ್ಯಾನವ, ಉಲ್ಲಂಘನೆ ಮಾಡ್ಯಾನವ ಸಿದ್ದರಾಮಯ್ಯ. ಯಾಕ್ರಿ ನಮಗೇನ ಇದದ? ಇಲ್ಲ, ಇಲ್ಲ,
ಹಾಕೋ, ಕಾಲ ಹಾಕೋರಿ. ಕಾಲ ಹಾಕೋ.
ಮಾತಾಡ್ರಿ.
ಮಾತಾಡ್ರಿ.
ಸ್ವಲ್ಪ ಚೇಂಜ್ ಹಾಕೋ.